S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಎಡಪಕ್ಷಗಳಿಂದ ಪ್ರತಿಭಟನೆ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯ, ಪ್ರೇಮ, ಮದುವೆ, ವರದಕ್ಷಿಣೆ ಕಿರುಕುಳ, ಒಂಬತ್ತು ತಿಂಗಳ ಗರ್ಭಿಣಿ ಆತ್ಮಹತ್ಯೆ. ಕಾರುಣ್ಯಾಶ್ರಮಕ್ಕೆ ಕೈತಪ್ಪಿದ ಸರ್ಕಾರದ ಅನುದಾನ, ದಾನಿಗಳೇ ದೇವರು, ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್. ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡಿಸಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನಿಂದ ಕ್ಯಾಂಡಲ್ ಮಾರ್ಚ್. ಬಿಜೆಪಿಯಿಂದ ನಾಳೆ ತುಂಗಭದ್ರಾ ಜಲಾಶಯ ಉಳಿಸಿ, ಕಾಂಗ್ರೆಸ್ ಸರ್ಕಾರ ತೊಲಗಿಸಿ ಹೋರಾಟ.
ವಾರ್ತೆಗಳ ವಿವರ. C P I, C P I M, C P I M L Liberation, C P I M L Mass Line ಪಕ್ಷಗಳ ನೇತೃತ್ವದಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು.
ನಗರದ ಪ್ರವಾಸಿ ಮಂದಿರದಿಂದ ಪ್ರಾರಂಭವಾದ ಮೆರವಣಿಗೆ ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ C P I, C P I M, C P I M L Liberation, C P I M L Mass Line ಪಕ್ಷಗಳ ನೇತೃತ್ವದ ಪ್ರತಿಭಟನಾ ಮೆರವಣಿಗೆ ಕಚೇರಿ ಮುಂದೆ ಹಾಡುಗಳ ಮೂಲಕ ಪ್ರತಿಭಟನಾ ಸಭೆ ಪ್ರಾರಂಭವಾಗಿ ಸಭೆಯಲ್ಲಿ ಮುಖಂಡರಾದ ಚಿಟ್ಟಿಬಾಬು, ನಾಗರಾಜ್ ಪೂಜಾರ್, ಬಸವಂತರಾಯಗೌಡ ಕಲ್ಲೂರ್, ಬಸವರಾಜ ಹೆಕ್ಕಿ ಪ್ರತಿಭಟನಾ ಸಭೆ ಉದ್ದೇಶಿಸಿ ಮಾತನಾಡಿದರು. ಉಗ್ರರ ದಾಳಿಯನ್ನು ಖಂಡಿಸುತ್ತಾ ಈ ಕೃತ್ಯಕ್ಕೆ ಕಾರಣ ಏನು, ಈ ಕುರಿತು ಚರ್ಚೆ ಆಗುವ ಬದಲು ಇದು ಹಿಂದೂಗಳ ಮೇಲೆ ನಡೆದ ದಾಳಿ ಎಂದು ಮುಸ್ಲಿಮರನ್ನು ಗುರಿಯಾಗಿಸುವ ಸಂಚು ಗೋಧಿ ಮಾಧ್ಯಮಗಳು ಮತ್ತು ಬಿಜೆಪಿ ಪಕ್ಷ ಮಾಡುತ್ತಿದೆ. ಇದು ಸಂಪೂರ್ಣ ಇಂಟೆಲಿಜೆನ್ಸಿ ಫೇಲ್ಯೂರ್. ಈ ಬಗ್ಗೆ ಮೊದಲೇ ಮಾಹಿತಿ ಇದ್ದರೂ ಸಾವಿರಾರು ಜನ ಯಾತ್ರಾರ್ಥಿಗಳು ಇರುವ ಜಾಗದಲ್ಲಿ ಒಬ್ಬ ಸೈನಿಕರನ್ನೂ ಇದ್ದಿಲ್ಲ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳುತ್ತಿರುವುದನ್ನು ನೋಡಿದರೆ ಸರ್ಕಾರದ ಮುತುವರ್ಜಿ ಅರ್ಥವಾಗುತ್ತದೆ. ಈ ದಾಳಿಯನ್ನು ತನ್ನ ಲಾಭಕ್ಕಾಗಿ ಬಳಸಿಕೊಳ್ಳಲು ಬಿಜೆಪಿ ಪ್ರಯತ್ನಿಸುತ್ತಿದೆ. ಇದಕ್ಕೆ ಗೋಧಿ ಮಾಧ್ಯಮ ಸಾಥ್ ನೀಡುತ್ತಿದೆ. ಈ ದಾಳಿಯ ಹೊಣೆ ಹೊತ್ತು ಗೃಹ ಸಚಿವರು ರಾಜೀನಾಮೆ ನೀಡಬೇಕು. ಆ ಬಗ್ಗೆ ಚರ್ಚೆ ಆಗದೆ ಹಿಂದೂ ಮುಸ್ಲಿಂ, ಭಾರತ ಪಾಕಿಸ್ತಾನ್ ಎಂದು ಚರ್ಚೆ ಆಗುತ್ತಿದೆ. ಉಗ್ರರಿಗೆ ತಕ್ಕ ಉತ್ತರ ನೀಡುತ್ತೇವೆ ಎಂದು ಹೇಳಿದರೆ ಸಾಲದು, ಮಾಡಿ ತೋರಿಸಬೇಕು. ಇದುವರೆಗೂ ಪುಲ್ವಾಮಾ ದಾಳಿ ನಡೆಸಿದವರ ಮೇಲೆ ಏನು ಕ್ರಮ ಆಗಿದೆ ಎಂದು ಕೇಂದ್ರ ಸರ್ಕಾರ ಜನರಿಗೆ ತಿಳಿಸಬೇಕು. ಕೇವಲ ಹೇಳಿಕೆ ನೀಡಿದರೆ ಸಾಲದು ಎಂದು ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಹರಿಹಾಯ್ದರು. ಪ್ರತಿಭಟನೆಯಲ್ಲಿ ಬಾಸಮಿಯ, ಡಿಎಚ್ ಕಂಬಳಿ, ಯಂಕನಗೌಡ ಗದ್ರಟಗಿ, ಚಂದ್ರಶೇಖರ್ ಕ್ಯಾತಟ್ಟಿ, ಎಂ ಗೋಪಾಲಕೃಷ್ಣ, ಶರ್ಭಣ್ಣ ನಾಗಲಾಪುರ್, ಅಪ್ಪಣ್ಣ, ಮಹೇಶ್, ಬಿ ಲಿಂಗಪ್ಪ, ಚಾಂದ್, ಕರೇಗೌಡ ಕುರ್ಕುಂದ, ಬಸವಲಿಂಗಪ್ಪ ಬಾದರ್ಲಿ ಸೇರಿದಂತೆ ಅನೇಕರಿದ್ದರು.
ಅಲ್ಲ ಹೇಳಿದ ಮಾತು ಮುಲ್ಲಾಗೇನು ಗೊತ್ತು, ಶಿಷ್ಟಾಚಾರಿದ ಶಾಂತಿ ಪಾತ್ರಿಗೇನು ಗೊತ್ತು, ಹಿಂದೂ ಧರ್ಮದ ತಿರಣ ಮಂದಿಗೆ ಗೊತ್ತಿಲ್ಲ, ಮಂದಿಗೆ ಗೊತ್ತಿಲ್ಲ. ಕಾಣದ ದೇವಗೆ ಕೈ ಮುಗಿದರೇನಂತೆ.
ವ್ಯಾಟ್ಸಾಪ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ಇಬ್ಬರು ಪರಸ್ಪರ ಒಪ್ಪಿ ರಿಜಿಸ್ಟರ್ ಮದುವೆಯಾಗಿದ್ದು ಈಗ ಆತ್ಮಹತ್ಯೆಯಲ್ಲಿ ಅಂತ್ಯವಾಗಿದೆ.
ಕೊಳ್ಳೇಗಾಲ ಆನೂರು ತಾಲೂಕಿನ ಚೆಂಕೇರಿ ಗ್ರಾಮದ ಯುವತಿ ಅನುಪಮ, ತಾಲೂಕಿನ ಬೂದಿವಾಳ ಗ್ರಾಮದ ಯುವಕ ನಾಗರಾಜ್ ಚಲುವಾದಿ ಇವರು ವಾಟ್ಸಾಪ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ಪ್ರೇಮ ಚಿಗುರೊಡೆದು ಇಬ್ಬರು ಗಂಗಾವತಿ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮದುವೆ ಮಾಡಿಕೊಂಡಿದ್ದಾರೆ. ಯುವತಿ ಈಗ ಒಂಬತ್ತು ತಿಂಗಳು ಗರ್ಭಿಣಿಯಾಗಿದ್ದಾಳೆ. ವರದಕ್ಷಿಣೆ ಕಿರುಕುಳ, ಮಾನಸಿಕ ಹಿಂಸೆ ಪ್ರೀತಿಸಿ ಮದುವೆಯಾದ ಯುವತಿ ಗಂಡನ ಮನೆಯಲ್ಲಿ ಏಪ್ರಿಲ್ ಇಪ್ಪತ್ತೆರಡರಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಮೃತ ಅನುಪಮ ತಂದೆ ನಾಗರಾಜ್ ನೀಡಿದ ದೂರಿನ ಮೇರೆಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ವರದಕ್ಷಿಣೆ ಪ್ರಕರಣ ಸೇರಿದಂತೆ ಇನ್ನಿತರ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಡಿವೈಎಸ್ಪಿ ಬಿಎಸ್ ತಳವಾರ್ ಸಮ್ಮುಖದಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವವನ್ನು ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಯಿತು. ನನ್ನ ಮಗಳ ಸಾವಿಗೆ ನಾಗರಾಜ್ ಹಾಗೂ ಕುಟುಂಬಸ್ಥರೇ ಕಾರಣ, ಅವರಿಗೆ ಕಠಿಣ ಶಿಕ್ಷೆಯಾಗುವಂತೆ ಮೃತ ಪಲ್ಲವಿ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಡಿವೈಎಸ್ಪಿ ಬಿಎಸ್ ತಳವಾರ್, ಗ್ರಾಮೀಣ ಸಿಪಿಐ ವೀರರೆಡ್ಡಿ, ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಇಸಾಕ್ ಮರಣೋತ್ತರ ಪರೀಕ್ಷೆಯಲ್ಲಿ ಹಾಜರಿದ್ದರು.
ನಗರದಲ್ಲಿ ನಿರಂತರ ಏಳು ವರ್ಷಗಳ ಕಾಲ ಅಂಧ, ಅನಾಥ, ಬುದ್ಧಿಮಾಂದ್ಯ ವೃದ್ಧರ ಸೇವೆಗೈಯುತ್ತಾ ಸಾಗಿರುವ ಕಾರುಣ್ಯಾಶ್ರಮಕ್ಕೆ ಸರ್ಕಾರದಿಂದ ಸಿಗಬೇಕಾದ ಅನುದಾನ ಕೈತಪ್ಪಿದ್ದು, ಆಶ್ರಮದ ಮಾಸಿಕ ಖರ್ಚು ಸರಾಸರಿ ಎರಡು ಲಕ್ಷ ರೂಪಾಯಿ ಆಗುತ್ತದೆ. ದಾನಿಗಳು ಒಂದು ಕೋಟಿ ರೂಪಾಯಿಗೆ ಸಮ. ದಾನಿಗಳೇ ದೇವರುಗಳು ಎಂದು ಕಾರುಣ್ಯಾಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವ ಸ್ವಾಮಿ ಹರೇಟನೂರು ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಸರ್ಕಾರದ ಅನುದಾನಕ್ಕೆ ಒಳಪಡಲು ಸಲ್ಲಿಸಬೇಕಾದ ದಾಖಲಾತಿಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಕೇಳಲಾಗಿತ್ತು. ಕೊಟ್ಟ ಸಮಯದಲ್ಲಿ ಕೊಡಲಾಗದಿದ್ದಕ್ಕೆ ಅನುದಾನ ಕೈತಪ್ಪಿದೆ. ದಯಮಾಡಿ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಆಶ್ರಮಕ್ಕೆ ಒಮ್ಮೆ ಭೇಟಿ ನೀಡಿ ವಾಸ್ತವ ಸ್ಥಿತಿಯನ್ನು ಪರಿಶೀಲಿಸಿ ನೈಜವಾಗಿ ಸಮಾಜ ಸೇವೆ ಮಾಡುತ್ತಿರುವ ಸಂಸ್ಥೆಗಳಿಗೆ ಅನುದಾನ ಸಿಗಲಿ. ಈ ವರ್ಷ ಆಗದಿದ್ದರೂ ಪರವಾಗಿಲ್ಲ, ಮುಂದಿನ ದಿನಗಳಲ್ಲಾದರೂ ಅನುದಾನ ಸಿಗುತ್ತದೆಂಬ ಆಶಾಭಾವನೆ ಹೊರಹಾಕಿದರು. ಆಶ್ರಮದಲ್ಲಿ ಪ್ರಸ್ತುತ ಅರವತ್ತೊಂದು ಜನ ನಿರಾಶ್ರಿತರಿದ್ದರೆ ತೊಂಬತ್ತೆರಡು ಜನರನ್ನು ಮರಳಿ ಕುಟುಂಬದ ಸದಸ್ಯರಿಗೆ ಒಪ್ಪಿಸಲಾಗಿದೆ. ಕಾರುಣ್ಯಾಶ್ರಮ ಟ್ರಸ್ಟ್ನಲ್ಲಿ ಎಂಟು ಜನರಿದ್ದಾರೆ. ಸರ್ಕಾರದ ಅನುದಾನದ ಜೊತೆಗೆ ಸ್ಥಳ ಅಗತ್ಯತೆವಿದೆ. ಸಮಾಜ ಸೇವಕ ಅಶೋಕ್ ನಲ್ಲ ಅವರ ಅಕ್ಷಯ ಆಹಾರ ಜೋಳಿಗೆ ಟ್ರಸ್ಟ್ ಸಹಕಾರದಿಂದ ಆಹಾರ ವ್ಯರ್ಥ ಮಾಡಬೇಡಿ ಎಂಬ ಸಂದೇಶ ಸಾರುತ್ತಾ ಕಾರ್ಯಕ್ರಮಗಳಲ್ಲಿ ಮಿಕ್ಕುಳಿದ ಆಹಾರ ಪದಾರ್ಥ ಹಸಿದವರಿಗೆ ಹಂಚುವ ಕೆಲಸ ಮಾಡುತ್ತಿದ್ದೇವೆ ಎಂದರು. ಕಾರುಣ್ಯ ದತ್ತಿ ಧರ್ಮದರ್ಶಿ ಎಂಬ ಯೋಜನೆ ಹುಟ್ಟುಹಾಕಿದ್ದೇವೆ. ಇದರಡಿಯಲ್ಲಿ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ರೂಪಾಯಿಯಂತೆ ಆಶ್ರಮದಲ್ಲಿ ಆಜೀವ ಸದಸ್ಯತ್ವ ನೋಂದಣಿ ಮಾಡಿಕೊಳ್ಳಬಹುದು ಎಂದು ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಸದಸ್ಯರಾದ ಸುಜಾತ ಹಿರೇಮಠ್, ಮಲ್ಲಿಕಾರ್ಜುನ ಸ್ವಾಮಿ ಕರಡಕಲ್, ಸುಜಾತ ಮಲದಗುಡ್ಡ, ಮಂಜುನಾಥ್ ಹರಟೆನೂರು, ಮರಿಯಪ್ಪ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಯಾರು
ಕಾರುಣ್ಯಾಶ್ರಮಕ್ಕೆ ಒಂದು ಬರ್ತಾರೆ, ಅವರೆಲ್ಲರೂ ಕೂಡ ಕಾರುಣ್ಯ ಕುಟುಂಬದ ಯಜಮಾನರು ಅನ್ನೋ ಒಂದು ಸಂದೇಶವನ್ನು ನಾವು ಸಮಾಜಕ್ಕೆ ಹೇಳ್ತಾ ಬಂದಿದ್ದೀವಿ. ಇಂಥ ನಿಟ್ಟಿನಲ್ಲಿ ನಮಗೆ ಒಂದು ಬೇಜಾರಾಗಿದೆ ಅಷ್ಟೇ, ಏನಿಲ್ಲ. ನಾವು ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ವಿ, ಅನುದಾನ ಕೊಟ್ಟಿದ್ರೆ ಇನ್ನೂ ಹೆಚ್ಚಿನ ಸೇವೆ ಮಾಡೋಕ್ಕೆ ಅವಕಾಶ ಇರ್ತಿತ್ತು ನಮಗೆ ಅಂತ ಒಂದು ನೋವಿದೆ ಅಷ್ಟೇ. ಯಾಕಂದ್ರೆ ನಾವು ಮನುಷ್ಯರೇ, ದೇವರಲ್ಲ ಎಲ್ಲವನ್ನು ಸಹಿಕೊಳ್ಳೋಕ್ಕೆ. ಇಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇಷ್ಟು ವರ್ಷಗಳ ಕಾಲ ಭಾಳ ದೊಡ್ಡ ಮಟ್ಟದಲ್ಲಿ ಕಾರುಣ್ಯನ ಕುಟುಂಬವನ್ನು ಕರುನಾಡಿನಲ್ಲಿ ಅಲ್ಲದೆ ದೇಶದ ಮಟ್ಟದಲ್ಲಿ ತೋರಿಸ್ಕೊಟ್ಟಿದ್ದೀರಿ. ನಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಒಂದು ಸಹಾಯ ಸಹಕಾರವೂ ಕೂಡ ತಮ್ಮ ನಿರಂತರವಾಗಿ ಕಾರುಣ್ಯ ಆಶ್ರಮಕ್ಕೆ ಇರಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಈಗಾಗಲೇ ನಮಗೆ ಈ ಸಂಸ್ಥೆ ಹುಟ್ಟಿದಾಗಲಿಂದಲೂ ಸಹಿತ ಒಂದು ವೀಲ್ ಚೇರ್, ಒಂದು ಸ್ಟಿಕ್ ಕೂಡ ನಾವು ಜಿಲ್ಲಾಡಳಿತದಿಂದ ತಗೊಂಡಿಲ್ಲ. ನಮಗೆಲ್ಲ ದಾನಿಗಳು ಕೊಟ್ಟಾರೆ. ಈಗ ಲಾ ಕೊರೋನಾ ಲಾಕ್ಡೌನ್ನಲ್ಲಿ ಯಾದಗಿರಿ ಜಿಲ್ಲಾಡಳಿತ ಅಷ್ಟೇ ಒಂದು ನಾಲ್ಕು ವೀಲ್ ಚೇರ್ ಕೊಟ್ಟಿತ್ತು ನಮಗೆ. ನಮ್ಮ ರಾಯಚೂರು ಜಿಲ್ಲಾಡಳಿತದಿಂದ ನಮಗೇನು ಇಲ್ಲ. ಆದರೆ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳು ಕೂಡ ಒಂದ್ಸರಿ ವಾಸ್ತವ ಸ್ಥಿತಿಯನ್ನು ಆಶ್ರಮ ಆಶ್ರಮಕ್ಕೆ ವಿಸಿಟ್ ಮಾಡಲಿ, ನೋಡಲಿ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಅಂಥ ಅವಕಾಶ ಇದ್ದರೆ, ಅನುದಾನದ ಅಂಶ ಅವಕಾಶ ಇದ್ದರೆ ನಮಗೆ ಒದಗಿಸ್ಬೇಕಂತ ಒದಗಿಸ್ಬೇಕೆಂದು ನಾವು ಜಿಲ್ಲಾಡಳಿತದಲ್ಲಿ ಮನವಿ ಕೂಡ ಮಾಡ್ಕೊತಾ ಇದ್ದೀವಿ. ಅದೇ ರೀತಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಳ ಉತ್ತಮ ಮಟ್ಟದ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಈಗಾಗಲೇ ಮಾನ್ಯ ಸಿಂಧನೂರಿನ ಒಬ್ಬ ಶಾಸಕರು, ವಿಧಾನ ಪರಿಷತ್ ಶಾಸಕರಾದಂಥ ಬಸವಣ್ಣ ಬಾದರ್ಲಿಯವರು ಒಂದು ಆಹಾರ ಇಲಾಖೆಗೆ ಒಂದು ಮಾಹಿತಿ ನೀಡಿದರು. ಅವರು ಒಂದು ಲೆಟರ್ ಮಾಡಿ ಕೊಟ್ಟಿದ್ದರು, ಈ ಥರ ಕಾರುಣ್ಯಾಶ್ರಮದಲ್ಲಿ ನಿರ್ಗತಿಕರು ಸುಮಾರು ಒಂದು ಐವತ್ತೇಳು ಜನ ಇದ್ದಾರೆ, ಅವ್ರಿಗೆ ಆಹಾರವನ್ನು ಒದಗಿಸ್ರಿ ಅಂತೇಳಿ ಅವರು ಒಂದು ಲೆಟರ್ ಮಾಡಿ ಕೊಟ್ಟಾಗ ಅದನ್ನು ಫಾರ್ವರ್ಡ್ ಮಾಡಿದ್ರು ನನಗೆ. ಆ ಪ್ರಕಾರ ಆಹಾರ ಇಲಾಖೆಗೂ ಕೂಡ ನಾನೆಲ್ಲ ದಾಖಲೆ ಕೊಟ್ಟಿದ್ದೀನಿ ರಾಯಚೂರಲ್ಲಿ. ಅದು ಕೂಡ ಮೊನ್ನೆ ಆಹಾರ ಇಲಾಖೆ ಅಧಿಕಾರಿಗಳು ಕೂಡ ಬಂದು ಪರಿಶೀಲನೆ ಮಾಡ್ಕೊಂಡು ಹೋಗ್ಯಾರ. ಅದೇನಾದರೂ ಆದರೆ ಐವತ್ತೇಳು ಜನರಿಗೆ ಪ್ರತಿ ತಿಂಗಳಿಗೆ ಇಷ್ಟಂತ ಆಹಾರ ಬರುವಂಥ ನಿರೀಕ್ಷೆ ಆ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಬಂದಾಗ ತಮ್ಮ ಗಮನಕ್ಕೆ ತರ್ತೀನಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಕಾಶ್ಮೀರ ಪಹಲ್ಗಾಮ್ ಭೀಕರ ದಾಳಿಗೆ ಮೃತರಾದ ಕುಟುಂಬದ ಜೊತೆ ನಾವಿದ್ದೇವೆ. ನಾವು ಶಾಂತಿ ಬಯಸುವ ಜನ. ಉಗ್ರರು ಎಂದೂ ನಮ್ಮವರಾಗಲು ಸಾಧ್ಯವಿಲ್ಲ ಎಂದು ಸಾರುತ್ತಾ ದಾಳಿ ಖಂಡಿಸಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಗಾಂಧಿ ಸರ್ಕಲ್ ಮುಂದೆ ಮೇಣದ ಬತ್ತಿ ಹೊತ್ತಿಸಿ ಪ್ರತಿಭಟನೆ ನಡೆಸಲಾಯಿತು.
ಆಗಲೇಬೇಕು, ಆಗಲೇಬೇಕು,
ಭಯೋತ್ಪಾದಕರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನಗರದ ಪ್ರವಾಸಿ ಮಂದಿರದಿಂದ ಪ್ರಾರಂಭವಾದ ಮೆರವಣಿಗೆ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮೇಣದ ಬತ್ತಿ ಹೊತ್ತಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮನುಜ ಮತ ಬಳಗದ ಬಸವರಾಜ ಬಾದರ್ಲಿ, ಕೆಪಿಆರ್ಎಸ್ನ ಬಸವಂತರಾಯಗೌಡ ಕಲ್ಲೂರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಪಂಪಯ್ಯಸ್ವಾಮಿ ಸಾಲಿಮಠ್ ಹಾಗೂ ಆಫೀಸ್ ಚಾಂದ್ ಸಾಬ್, ಆಫೀಸ್ ಮೀರಜ್ ಸಾಬ್ ಮಾತನಾಡಿ ಉಗ್ರರ ದಾಳಿ ಖಂಡಿಸುತ್ತಾ ಈ ಕೃತ್ಯ ನಡೆಯಲು ಕಾರಣ ಏನು? ಸರ್ಕಾರದ ಇಂಟೆಲಿಜೆನ್ಸಿ ಫೇಲ್ಯೂರ್ನಿಂದ ಮುಗ್ಧ ಜನ ಬಲಿಯಾಗಿದ್ದಾರೆ. ಮುಖ್ಯಸ್ಥರು ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕೆಂದರು. ಈ ಕಾರ್ಯಕ್ರಮದಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಜಿಲ್ಲಾಧ್ಯಕ್ಷರು ವಾಸಿಂ ಸಾಬ್ ಮತ್ತು ತಾಲೂಕು ಅಧ್ಯಕ್ಷರಾದ ಮೊಹಮ್ಮದ್ ಅಬುಲೈಸ್ ನಾಯಕ್ ಮೆರವಣಿಗೆಯ ನೇತೃತ್ವವನ್ನು ವಹಿಸಿದ್ದರು. ಅವರ ಜೊತೆಗೆ ಕಾಜಿ ಜಿಲಾನಿ ಸಾಬ್, ಜನಾಬ್ ನದಿ, ಮುಲ್ಲಾ ಸಾಬ್, ಜಮಾತೆ ಇಸ್ಲಾಮಿ ಹಿಂದ್ ತಾಲೂಕಾಧ್ಯಕ್ಷರಾದ ಹುಸೇನ್ ಸಾಬ್, ಎಸ್ ದೇವೇಂದ್ರಗೌಡ, ಆಫೀಸ್ ಹುಸಾಮ್ ಸಾಬ್, ಆಫೀಸ್ ನಿಸಾರ್ ಖಾನ್, ಸಫಿಹುಲ್ಲಾ ಖಾನ್, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನ ಎಲ್ಲ ಕಾರ್ಯಕರ್ತರು ಮತ್ತು ಹಲವಾರು ಯುವಕರು ಉಪಸ್ಥಿತರಿದ್ದರು.
ಪ್ರಪಂಚಕ್ಕೆ ಮಾದರಿಯಾಗಿರ್ತಕ್ಕಂಥ ಗಾಂಧಿ ಪ್ರತಿಮೆ ಮುಂದೆ ಇವತ್ತು ನಾವೆಲ್ಲರೂ ಮೇಣಬತ್ತಿನ ಹಚ್ಕೊಂಡು ನಿಂತಿರ್ತಕ್ಕಂಥ ಪರಿಸ್ಥಿತಿ ನಮ್ಮ ಮುಂದೆ ಬಂದು ನಿಂತಿದೆ. ಪ್ರಪಂಚದ ಯಾವುದೇ ದೇಶದಲ್ಲಿ ಕೊಂದು ಕೊಲ್ಲಿ ನಾನು ಧರ್ಮವನ್ನ ಉಳಿಸ್ಕೊಳ್ತೀನಿ ಅಂತ ಹೇಳಿದ್ರೆ ಅದು ಅಸಾಧ್ಯವಾದದ್ದು. ಯಾವುದೇ ಧರ್ಮ ಇನ್ನೊಬ್ಬರನ್ನು ಕೊಂದು ಪೈಶಾಚಿಕವಾಗಿ ಇನ್ನೊಬ್ಬರ ಮೇಲೆ ದಾಳಿ ಮಾಡಿ ನನ್ನ ಧರ್ಮವನ್ನು ಉಳಿಸಿಕೊಳ್ಳಿ ಅಂತ ಯಾವುದೇ ಧರ್ಮ ಹೇಳಿಲ್ಲ. ಇವತ್ತು ಧರ್ಮದ ಆಧಾರದ ಮೇಲೆ ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನ ನಮ್ಮ ಅಣ್ಣ ತಮ್ಮಂದಿರನ್ನ ಭಯೋತ್ಪಾದಕರು ಕ್ರೂರವಾಗಿ ಅವರ ಕುಟುಂಬದ ಕಣ್ಣೆದುರೇ ಪೈಶಾಚಿಕವಾಗಿ ಹತ್ಯೆ ಮಾಡಿದ್ದಾರೆ.
ನಾಳೆ ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದರಂದು ಶುಕ್ರವಾರದಂದು ಬಿಜೆಪಿಯಿಂದ ತುಂಗಭದ್ರಾ ಜಲಾಶಯ ಉಳಿಸಿ ಕಾಂಗ್ರೆಸ್ ಸರ್ಕಾರ ತೊಲಗಿಸಿ ಹೋರಾಟ ಹಮ್ಮಿಕೊಳ್ಳಲಾಗಿದೆ.
ನಗರದ ಎಪಿಎಂಸಿ ದೇವಸ್ಥಾನದಿಂದ ಹಿಡಿದು ತಹಸೀಲ್ ಕಚೇರಿಯವರೆಗೆ ಗ್ರಾಮೀಣ ಮತ್ತು ನಗರ ಮಂಡಲ ವತಿಯಿಂದ ಕಾಲ್ನಡಿಗೆ ಮೂಲಕ ಮುಂದಿನ ಪೀಳಿಗೆಗೆ ತುಂಗಭದ್ರಾ ಜಲಾಶಯ ಉಳಿಸಿ ಹಾಗೂ ಭ್ರಷ್ಟಾಚಾರದಲ್ಲಿ ನಿರತರವಾಗಿರುವ ರಾಜ್ಯದ ಜನತೆಗೆ ದ್ರೋಹ ಎಸಗುತ್ತಿರುವ ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸಿ ಎಂಬ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟಕ್ಕೆ ಪಕ್ಷದ ಎಲ್ಲ ಹಿರಿಯ ನಾಯಕರು, ಮುಖಂಡರು, ವಿವಿಧ ಸ್ತರದ ಪದಾಧಿಕಾರಿಗಳು, ಹಿತೈಷಿಗಳು, ರೈತಪರ ಹೋರಾಟಗಾರರು ಹಾಗೂ ದೇಶಭಕ್ತ ಕಾರ್ಯಕರ್ತ ಬಂಧುಗಳು ಭಾಗವಹಿಸಿ ಯಶಸ್ವಿಗೊಳಿಸಲು ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ ಹಾಗೂ ಎಂ ದೊಡ್ಡಬಸವರಾಜ್ ಮನವಿ ಮಾಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಎಡಪಕ್ಷಗಳಿಂದ ಪ್ರತಿಭಟನೆ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯ, ಪ್ರೇಮ, ಮದುವೆ, ವರದಕ್ಷಿಣೆ ಕಿರುಕುಳ, ಒಂಬತ್ತು ತಿಂಗಳ ಗರ್ಭಿಣಿ ಆತ್ಮಹತ್ಯೆ. ಕಾರುಣ್ಯಾಶ್ರಮಕ್ಕೆ ಕೈತಪ್ಪಿದ ಸರ್ಕಾರದ ಅನುದಾನ, ದಾನಿಗಳೇ ದೇವರು, ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್. ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡಿಸಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನಿಂದ ಕ್ಯಾಂಡಲ್ ಮಾರ್ಚ್. ಬಿಜೆಪಿಯಿಂದ ನಾಳೆ ತುಂಗಭದ್ರಾ ಜಲಾಶಯ ಉಳಿಸಿ, ಕಾಂಗ್ರೆಸ್ ಸರ್ಕಾರ ತೊಲಗಿಸಿ ಹೋರಾಟ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ ಇಲ್ಲಿ ಸುಮಾರು ಏಳು ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂಥ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕ- ಕಲ್ಯಾಣ ಕರ್ನಾಟಕದ ಅದೇ ಆದ್ಯಂತ ಹನ್ನೊಂದು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತೊಂದು ಸಾವಿರ ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.